ಮಿತ್ರರೇ ನಮಸ್ಕಾರ. ನೀವು ಗಮನಿಸಿದ್ದೀರಾ, ಕೆಲವೊಮ್ಮೆ ನಮ್ಮ ಮನೆಯ ಮುಂದೆ ಕಾಗೆಗಳು ಕೂಗುತ್ತವೆ, ನಾಯಿಗಳು ಬೊಗಳುತ್ತವೆ, ಹಸುಗಳು ನಿಂತು ನಮ್ಮ ಕಡೆ ನೋಡುತ್ತವೆ ಅಥವಾ ಪಾರಿವಾಳಗಳು ಬಂದು ಕುಳಿತುಕೊಳ್ಳುತ್ತವೆ. ಇದು ಕೇವಲ ಕಲ್ಪನೆಯಲ್ಲ. ಶಕುನಶಾಸ್ತ್ರದ ಪ್ರಕಾರ ಇದು ದೈವಶಕ್ತಿ ಮತ್ತು ಭವಿಷ್ಯದ ಸೂಚನೆಯಾಗಿದೆ. ಶಕುನಶಾಸ್ತ್ರದ ಪರಿಚಯ. ಭಾರತದ ಪ್ರಾಚೀನ ಗ್ರಂಥಗಳಲ್ಲಿ ಶಕುನಶಾಸ್ತ್ರ ಎನ್ನುವ ಒಂದು ವಿಭಾಗವಿದೆ. ಇದರಲ್ಲಿ ಪ್ರಾಣಿಗಳು, ಪಕ್ಷಿಗಳು ಮತ್ತು ಪ್ರಕೃತಿಯ ಚಲನೆಗಳ ಮೂಲಕ ಬರುವ ಸಂಕೇತಗಳನ್ನು ವಿವರಿಸಲಾಗಿದೆ. ಇವು ಕೇವಲ ನಂಬಿಕೆಗಳಲ್ಲ, ಪ್ರಕೃತಿಯ ಎನರ್ಜಿ ಮೆಸೇಜ್ ಅನ್ನಬಹುದಾಗಿದೆ. ಪ್ರಾಣಿ ಮತ್ತು ಪಕ್ಷಿಗಳು ಪರಿಸರದ ಬದಲಾವಣೆಗೆ ತುಂಬಾ ಸೂಕ್ಷ್ಮವಾಗಿ ಪ್ರತಿಕ್ರಿಯಿಸುತ್ತವೆ. ಮಳೆ, ಭೂಕಂಪ ಅಥವಾ ವಾತಾವರಣದ ಬದಲಾವಣೆಗೂ ಮುಂಚೆ ಅವು ವಿಚಿತ್ರವಾಗಿ ವರ್ತಿಸುತ್ತವೆ. ನಮ್ಮ ಹಿರಿಯರು ಈ ಬದಲಾವಣೆಗಳನ್ನು ಶಕುನ ಎಂದು ಅರ್ಥ ಮಾಡಿಕೊಂಡಿದ್ದರು. ಅದು ಪ್ರಕೃತಿಯ ಭಾಷೆ. ಕಾಗೆಯ ಮಹತ್ವ. ಕಾಗೆ ನಮ್ಮ ಸಂಸ್ಕೃತಿಯಲ್ಲಿ ಶನಿದೇವರ ವಾಹನ ಮತ್ತು ಪೂರ್ವಜರ ಪ್ರತಿನಿಧಿಯಾಗಿದೆ. ಪಿತೃಪಕ್ಷದ ಸಮಯದಲ್ಲಿ ಕಾಗೆಗೆ ಅನ್ನ ನೀಡುವುದನ್ನು ನೀವು ನೋಡಿರಬಹುದು. ಆದ್ದರಿಂದ ಕಾಗೆಯ ಆಗಮನವು ಪಿತೃಗಳ ಆಶೀರ್ವಾದ ಅಥವಾ ಸಂದೇಶವೆಂದು ಪರಿಗಣಿಸಲಾಗುತ್ತದೆ. ಕಾಗೆಯ ಶಕುನಗಳು. ಬೆಳಗಿನ ಜಾವ ಕಾಗೆ ಕೂಗಿದರೆ ಶುಭ ಸುದ್ದಿ. ಬಾಗಿಲು ಮೇಲ್ಭಾಗದಲ್ಲಿ ಕೂಗಿದರೆ ಅತಿಥಿ ಬರುವ ಸೂಚನೆ. ಕಿಟಕಿಯ ಬಳಿ ಕೂಗಿದರೆ ದೂರದವರಿಂದ ಬರುವ ಸುದ್ದಿ. ಆದರೆ ರಾತ್ರಿ ವೇಳೆಯಲ್ಲಿ ನಿರಂತರ ಕೂಗಿದರೆ ಎಚ್ಚರಿಕೆಯ ಸಂಕೇತ. ಕಾಗೆಗಳು ಅತ್ಯಂತ ಬುದ್ಧಿವಂತ ಪಕ್ಷಿಗಳಾಗಿವೆ. ಅವು ಮಾನವರ ಶಬ್ದ, ಬೆಳಕು ಮತ್ತು ವಾಸನೆಗೆ ಸ್ಪಂದಿಸುತ್ತವೆ. ಹೀಗಾಗಿ ಕಾಗೆಯ ಕೂಗು ಕೇವಲ ಅಲರ್ಟ್ ಸಿಗ್ನಲ್ ಅಥವಾ ಪ್ರದೇಶದ ರಕ್ಷಣೆಯ ಪ್ರತಿಕ್ರಿಯೆ. ಆದರೂ ಅದು ನಮ್ಮ ಪಿತೃಗಳ ಪ್ರತಿಸ್ಮರಣೆ ಎಂಬ ನಂಬಿಕೆ ಆಧ್ಯಾತ್ಮಿಕವಾಗಿ ಅರ್ಥಪೂರ್ಣ. ನಾಯಿಯ ಶಕುನ. ನಾಯಿ ಯಮ ಮತ್ತು ಭೈರವ ದೇವರ ಸಂಕೇತವಾಗಿದೆ. ನಾಯಿ ರಕ್ಷಕ ಶಕ್ತಿಯ ರೂಪ. ನಿಮ್ಮ ಮನೆಗೆ ನಾಯಿ ಬಂದು ನಿಂತರೆ ಅದು ದುಷ್ಟಶಕ್ತಿಯನ್ನು ತಡೆಯುವ ರಕ್ಷಕ ದೇವತೆಗಳ ಸೂಚನೆಯಾಗಿದೆ. ನಾಯಿಯ ಶಕುನಗಳ ಅರ್ಥ: ಬೆಳಿಗ್ಗೆ ನಾಯಿ ಬೊಗಳಿದರೆ ಶುಭ. ಪ್ರಯಾಣಕ್ಕೆ ಹೊರಟಾಗ ನಾಯಿ ಬಲದಿಂದ ಬಂದು ವಾಲು ಬೀಸಿದರೆ ಯಶಸ್ಸು. ನಾಯಿ ಆಹಾರ ತಿಂದು ನಿಮ್ಮ ಕಡೆ ಶಾಂತವಾಗಿ ನೋಡಿದರೆ ಪಿತೃ ಸಂತೋಷ. ಆದರೆ ರಾತ್ರಿ ಸಮಯದಲ್ಲಿ ನಿರಂತರ ಅಳುತ್ತಿದ್ದರೆ ಎಚ್ಚರಿಕೆಯ ಸೂಚನೆಯಾಗಿದೆ. ವೈಜ್ಞಾನಿಕ ವಿವರಣೆ. ನಾಯಿಯ ಶ್ರವಣಶಕ್ತಿ ಮಾನವನಿಗಿಂತ ಸಾವಿರ ಪಟ್ಟು ಹೆಚ್ಚು. ಅವು ಭೂಮಿಯ ಕಂಪನ, ವಾತಾವರಣದ ಬದಲಾವಣೆ ಅಥವಾ ಮರಣದ ಮೊದಲು ಬರುವ ಶಕ್ತಿ ಬದಲಾವಣೆಗಳನ್ನು ಗುರುತಿಸುತ್ತವೆ.
ಹೀಗಾಗಿ ಅದರ ಅಳಿಕೆ ಅಥವಾ ಬೊಗಳು ಪ್ರಕೃತಿಯ ಎಚ್ಚರಿಕೆಯ ವ್ಯವಸ್ಥೆಯಾಗಿದೆ. ಹಸು ಮನೆಯ ಮುಂದೆ ಬಂದರೆ ಹಸು ಲಕ್ಷ್ಮೀ ದೇವಿಯ ರೂಪವಾಗಿದೆ. ಹಸು ಮನೆಗೆ ಬಂದು ನಿಂತರೆ ಆರ್ಥಿಕ ಬೆಳವಣಿಗೆ ಅಥವಾ ಶಾಂತಿಯ ಸಂಕೇತ. ಹಸು ನಿಮ್ಮನ್ನು ನಾಲಿಗೆಯಿಂದ ಸ್ಪರ್ಶಿಸಿದರೆ ಅದು ಪವಿತ್ರ ಆಶೀರ್ವಾದ. ಹಸುಗಳ ಶಕುನಶಾಸ್ತ್ರದ ವಿವರಣೆ. ಬಿಳಿ ಹಸು ಬಂದರೆ ಧನಪ್ರಾಪ್ತಿ, ಕಪ್ಪು ಹಸು ಬಂದರೆ ಕಷ್ಟ ನಿವಾರಣೆ. ಹಸು ನಿಮ್ಮ ಕಡೆ ತಲೆ ಕುಣಿಸಿದರೆ ಕಾರ್ಯ ಯಶಸ್ವಿಯಾಗುತ್ತದೆ. ಗರ್ಭಿಣಿ ಹಸು ಬಂದರೆ ಸಂತಾನ ಲಾಭ ಅಥವಾ ಹೊಸ ಆರಂಭ. ವೈಜ್ಞಾನಿಕ ದೃಷ್ಟಿಯಿಂದ ಹಸುಗಳು ಶಕ್ತಿಯ ಕಂಪನ ಮತ್ತು ವಾತಾವರಣದ ಶಾಂತಿಯನ್ನು ಗುರುತಿಸುತ್ತವೆ. ನಮ್ಮ ಮನೆಯಲ್ಲಿ ಶಾಂತಿ ಇದ್ದರೆ ಅವು ಸ್ವಾಭಾವಿಕವಾಗಿ ಆ ಕಡೆ ಬರುತ್ತದೆ. ಇದರಿಂದ ಹಸು ಬಂದರೆ ಶುಭವೆಂಬ ನಂಬಿಕೆ ಉಗಮಿಸಿದೆ. ಪಾರಿವಾಳದ ಮಹತ್ವ. ಪಾರಿವಾಳ ಶಾಂತಿ, ಪ್ರೇಮ ಮತ್ತು ಸಂಪತ್ತಿನ ಸಂಕೇತವಾಗಿದೆ. ಲಕ್ಷ್ಮೀ ದೇವಿಯ ಕೃಪೆಯ ಸೂಚನೆ ಎಂದೂ ಹೇಳಲಾಗಿದೆ. ಹಳೆಯ ಕಾಲದಲ್ಲಿ ದೇವಾಲಯಗಳಲ್ಲಿ ಪಾರಿವಾಳ ಗೂಡು ಕಟ್ಟಿದರೆ ಅದನ್ನು ಶುಭವೆಂದುಕೊಂಡಿದ್ದರು. ಪಾರಿವಾಳದ ಶಕುನಗಳು. ಪಾರಿವಾಳ ಕಿಟಕಿಯ ಬಳಿ ಕುಳಿತುಕೊಂಡರೆ ಸಕಾರಾತ್ಮಕ ಶಕ್ತಿ. ಪಾರಿವಾಳ ಗೂಡು ಕಟ್ಟಿದರೆ ಲಕ್ಷ್ಮೀ ವಾಸ. ದಿನದಲ್ಲಿ ಎರಡು ಬಾರಿ ಬಂದರೆ ದ್ವಿಗುಣ ಶುಭ. ಆದರೆ ಮನೆಯ ಒಳಗಡೆ ಗೂಡು ಕಟ್ಟಿದರೆ ಅಸ್ಥಿರತೆ. ವೈಜ್ಞಾನಿಕ ದೃಷ್ಟಿಯಿಂದ ಪಾರಿವಾಳ. ಪಾರಿವಾಳಗಳು ಸುರಕ್ಷಿತ ಸ್ಥಳಗಳಲ್ಲಿ ಮಾತ್ರ ಗೂಡು ಕಟ್ಟುತ್ತವೆ. ಪಾರಿವಾಳಗಳು ಸುರಕ್ಷಿತ ಸ್ಥಳಗಳಲ್ಲಿ ಮಾತ್ರ ಗೂಡು ಕಟ್ಟುತ್ತವೆ. ಹಾಗಾಗಿ ಅವು ನಿಮ್ಮ ಮನೆಯನ್ನು ಆಯ್ಕೆ ಮಾಡಿದ್ದರೆ ಅದು ಸೇಫ್ ಝೋನ್ ಎಂದು ಗುರುತಿಸಿಕೊಳ್ಳುತ್ತವೆ. ಅದು ಶಕ್ತಿಯ ಸಮತೋಲನದ ಸಂಕೇತವಾಗಿದೆ. ಎಲ್ಲ ಪ್ರಾಣಿಗಳ ಸಾಮ್ಯತೆ. ಕಾಗೆ, ನಾಯಿ, ಹಸು, ಪಾರಿವಾಳ ಇವೆಲ್ಲವೂ ಮಾನವನ ಸ್ನೇಹಿತರು. ಇವುಗಳು ಪ್ರಕೃತಿಯ ಎನರ್ಜಿ ಸೆನ್ಸರ್ ಆಗಿವೆ. ಅವುಗಳ ನಡವಳಿಕೆ ನಮ್ಮ ಮನೆಯಲ್ಲಿ ಶಕ್ತಿ ಮತ್ತು ಶಾಂತಿಯ ಮಟ್ಟವನ್ನು ತೋರಿಸುತ್ತದೆ. ಆಧ್ಯಾತ್ಮಿಕ ಸಂದೇಶ. ಪ್ರತಿ ಪ್ರಾಣಿಯ ಬರುವಿಕೆ ದೇವತೆಯ ಒಂದು ರೂಪದ ಸಂವಹನ. ಇವುಗಳನ್ನು ಗೌರವದಿಂದ ನೋಡುವುದು, ಆಹಾರ ನೀಡುವುದು ಮತ್ತು ಕೃತಜ್ಞತೆಯಿಂದ ತೋರಿಸುವುದು ಅತ್ಯಂತ ಪವಿತ್ರ ಕಾರ್ಯ. ಹೇಗೆ ಪ್ರತಿಕ್ರಿಯಿಸಬೇಕು? ಕಾಗೆ, ನಾಯಿ, ಹಸು, ಪಾರಿವಾಳ ಬಂದರೆ ಭಯಪಡಬೇಡಿ. ಅವುಗಳಿಗೆ ನೀರು ಮತ್ತು ಆಹಾರ ನೀಡಿ. ಇದು ಪಿತೃ ಮತ್ತು ದೇವರ ಆಶೀರ್ವಾದವನ್ನು ಹೆಚ್ಚಿಸುತ್ತದೆ. ಈ ಎಲ್ಲವುಗಳು ನಮಗೆ ಹೇಳುವ ಒಂದು ಸುಂದರ ಪಾಠವೇನೆಂದರೆ, ಪ್ರಕೃತಿಯೇ ನಮ್ಮ ಗುರು, ಅದನ್ನು ಕೇಳುವವರು ಭಾಗ್ಯಶಾಲಿಗಳು. ನಮ್ಮ ಸುತ್ತಲಿನ ಪ್ರತಿಯೊಂದು ಜೀವಿಯು ಒಂದು ಶಕ್ತಿ ರೂಪ. ಮುಂದೆ ಯಾವಾಗಲಾದರೂ ಕಾಗೆ, ನಾಯಿ, ಹಸು ಅಥವಾ ಪಾರಿವಾಳ ನಿಮ್ಮ ಮನೆ ಮುಂದೆ ಬಂದರೆ ಅದು ಕೇವಲ ಘಟನೆ ಎಂದು ನೋಡಬೇಡಿ. ಅದು ಪ್ರಕೃತಿಯ ಸಂದೇಶ.
ದೈವಶಕ್ತಿಯ ಸಂಪರ್ಕ. ಆ ದಿನವನ್ನು ಶುಭ ದಿನವೆಂದು ನೆನಪಿಡಿ. ಪ್ರಕೃತಿಯ ಸಂದೇಶವನ್ನು ಅರ್ಥ ಮಾಡಿಕೊಳ್ಳಿ. ದೈವಶಕ್ತಿ ನಿಮ್ಮೊಂದಿಗೆ ಇದೆ. ನಿಮ್ಮ ಮನೆಯ ಮುಂದೆ ಯಾವ ಪ್ರಾಣಿ ಹೆಚ್ಚಾಗಿ ಬರುತ್ತದೆ, ಅದು ನಿಮಗೆ ಯಾವ ಸಂಕೇತ ನೀಡುತ್ತದೆ ಎಂಬುದನ್ನು comment ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ಮತ್ತೆ ಹೊಸ ಮತ್ತು ಆಸಕ್ತಿದಾಯಕ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೆ ಎಲ್ಲರಿಗೂ ಧನ್ಯವಾದಗಳು ಮತ್ತು ಶುಭವಾಗಲಿ.